ಚಾಮಳ್ಳಿ ಮಾಡುವ ವಿಧಾನ: ಇದಕ್ಕೆ 3 ಅಕ್ಕಿ ಹಿಟ್ಟು, 1 ಕಡಲೆ ಹಿಟ್ಟು, ಅಂದರೆ ನಾವು ಪುಗ್ಗಿ ಹಿಟ್ಟು ಅಂತ ಏನಾದರೂ ಕರಿತೀವಿ, ಅದು ಕಡಲೆ ಹಿಟ್ಟು. 3 ಅಕ್ಕಿ ಹಿಟ್ಟಿಗೆ 1 ಕಡಲೆ ಹಿಟ್ಟನ್ನು ಅಳತೆ ತೊಗೋಬೇಕು ಇದಕ್ಕೆ. ಇದನ್ನು ಕ್ಯೂಟಾಗಿ ಮೀಸೆ ಕಡುಬು ಅಂತ ನಮ್ಮ ರಿಲೇಷನ್ ಒಬ್ರು ಇಟ್ಟಿದ್ದಾರೆ. ಸೊ ಅದಕ್ಕೆ ಅದನ್ನು ಮೆನ್ಷನ್ ಮಾಡಿದ್ದೀನಿ. ಅಂದರೆ ನೋಡೋಕ್ಕೆ ಅದೇ ಥರ ಇರುತ್ತೆ ಅಂತ ಹೇಳಿ, ಆ ಕಡೆ ಈ ಕಡೆ ಚೂಪು ಅಂತೇಳಿ. ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಹಿಟ್ಟೊಳಗೆ ಫಸ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಆಮೇಲೆ ಮತ್ತೆ ಒಗ್ಗರಣೆಗೂ ಮತ್ತೆ ಮಿಕ್ಸ್ ಮಾಡ್ಕೊತೀನಿ. ಇದು ನೀರು ಬಿಸಿ ಮಾಡೋಕ್ಕೆ ಇಟ್ಟಿರಬೇಕು. ಅಷ್ಟರೊಳಗೆ ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ಉಪ್ಪು ಖಾರ ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಎಲ್ಲ ಮಿಕ್ಸ್ ಆಗಬೇಕು. ನೀರು ಚೆನ್ನಾಗಿ ಕಾದಿದೆ. ಸ್ವಲ್ಪ ಸ್ವಲ್ಪ ಕಲಿಸ್ತಾ ಕಲಿಸ್ತಾ ಈ ಥರ ಬಿಸಿನೀರನ್ನು ಆ್ಯಡ್ ಮಾಡ್ಕೋಬೇಕು. ಫುಲ್ ಬಿಸಿನೀರಲ್ಲೇ ಕಲಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಸ್ವಲ್ಪ ನಾವು ಜೋಳದ ರೊಟ್ಟಿಗೆ ಆ ಥರ ಎಲ್ಲ ಹೇಗೆ ಹಾಕ್ಕೋತೀವಿ ಆ ಥರ ಇವಾಗ ಇಷ್ಟೇ ಹಾಕ್ಕೊಂಡಿದ್ದೀನಿ. ಫುಲ್ ಎಲ್ಲ ಬಿಸಿನೀರಿಂದನೇ ಕಲಿಸ್ಕೊಂಡಿಲ್ಲ. ಫುಲ್ಲು ಜಿಗಿ ಇತ್ತು, ಅಕ್ಕಿ ಹಿಟ್ಟು ಚೆನ್ನಾಗಿತ್ತು ಅಂದರೆ ಬಿಸಿನೀರು ಇಷ್ಟಕ್ಕೊಂದು ಬೇಕೂ ಆಗಿಲ್ಲ, ತಣ್ಣೀರಲ್ಲೂ ಮಾಡ್ಕೋಬೋದು. ನಾನು ಸ್ವಲ್ಪ ಆಲ್ಮೋಸ್ಟ್ ಬಿಸಿ ನೀರಲ್ಲೇ ಈ ಥರ ಮಾಡ್ಕೊತೀನಿ. ಎಲ್ಲ ಹಿಟ್ಟನ್ನು ಯಾವುದೇ ಕಾರಣಕ್ಕೂ ಒಂದೇ ಸರಿ ಕಲಿಸ್ಕೊಳ್ಳಲ್ಲ ನಾನು, ಸ್ವಲ್ಪ ಸ್ವಲ್ಪನೇ ತೊಗೊತೀನಿ. ಫಸ್ಟ್ ಬಿಸಿನೀರಿದು ಹವೆ ಎಲ್ಲ ಇರುತ್ತಲ್ವ ಹಿಟ್ಟು, ಸ್ವಲ್ಪ ತಣ್ಣಗಾದ ನಂತರ ಅದನ್ನು ಫಸ್ಟು ನಾದ್ಕೊತೀನಿ. ಆಮೇಲೆ ತಣ್ಣೀರನ್ನ ಆ್ಯಡ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ಹಿಟ್ಟನ್ನು ಚಪಾತಿ ಹಿಟ್ಟಿಗಿಂತ ಒಂದು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊತೀನಿ. ಒಂದೇ ಸರಿ ನೀರು ಜಾಸ್ತಿ ಹಾಕ್ಕೊಂಡು ಕಲಿಸ್ಕೊಳ್ಳಲ್ಲ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ತಾ ನಾದ್ತಾ ಈ ಥರ ಗಟ್ಟಿಯಾಗಿ ಕಲಿಸ್ಕೊತೀನಿ. ಈ ಕಡುಬುಗಳೆಲ್ಲ ಮಾಡಬೇಕಂದ್ರೆ ತುಪ್ಪ ಪೇಷನ್ಸ್ ಇರಬೇಕಾಗುತ್ತೆ. ಸೊ ನಾನು ಬೆಳಗ್ಗೆ ತಿಂಡಿಗೆ ಮಾಡಬೇಕು ಅಂದರೆ ನೈಟೇ ಮಾಡಿಟ್ಕೊತೀವಿ. ಎಲ್ಲರೂ ಒಂದು ಸರಿ ಕುತ್ಕೊಂಡು ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಟಿರ್ತೀವಿ. ಬೆಳಗ್ಗೆ ಜಸ್ಟ್ ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಇವಾಗ ನೋಡಿ, ಈ ಥರ ಹಿಟ್ಟು ಚೆನ್ನಾಗಿ ನಾದ್ಕೊಂಡಿರಬೇಕು. ಇವಾಗ ಕೈಗೆ ಎಣ್ಣೆ ಹಚ್ಕೊಂಡು ಕಡುಬು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಚಿಕ್ಕ ಚಿಕ್ಕದು ಫಸ್ಟು ಉಂಡೆಗಳನ್ನ ಮಾಡ್ಕೊಂಡ್ಬಿಡ್ತೀನಿ, ಆಮೇಲೆ ಆ ಥರ ಕಡುಬು ಶೇಪ್ಗೆ ಮಾಡ್ಕೊತೀನಿ. ಕೈಗೆ ಎಣ್ಣೆ ಹಚ್ಕೊಂಡೇ ಮಾಡ್ತಾ ಇರಬೇಕು. ಹಾಗೆ ಮಾಡಿದರೆ ಕೈ ಬರ್ತಾ ಬರ್ತಾ ಸ್ವಲ್ಪ ಉರಿ ಅನಿಸುತ್ತೆ, ಮತ್ತು ಆ ಕಡುಬುಗಳು ಒಂದ್ರ ಮೇಲೆ ಒಂದು ಹಾಕ್ತಾ ಹೋದಂಗೆ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಹಿಟ್ಟು ಎಣ್ಣೆ ಹಚ್ಕೊಂಡು ಹಚ್ಕೊಂಡೇ ಮಾಡ್ತಾ ಇರಬೇಕು. ಈ ಶೇಪಲ್ಲಿ ಮಾಡ್ತೀವಿ ನಾವು. ಇದು ನೋಡೋಕ್ಕೆ ಮೀಸೆ ಥರ ಇರುತ್ತೆ ಅಂತ ನಮ್ಮ ರಿಲೇಷನ್ ಒಬ್ಬರು ಕಾಮೆಂಟ್ ಮಾಡಿದಾಗ್ಲಿಂದ ನಾವು ಅದನ್ನು ಕ್ಯೂಟಾಗಿ ಮೀಸೆ ಕಡುಬು ಅಂತಲೂ ಅಂತೀವಿ. ಮೇನ್ ಇದಕ್ಕೆ ಹೆಸರಿರೋದು ಚಾಮಳ್ಳಿ ಅಂತ.
ಅವಾಗೇ ಮಾಡಿಕೊಂಡು ಅವಾಗೇ ಒಗ್ಗರಣೆ ಹಾಕ್ಕೋಬೋದು. ಬಟ್ ನಮಗೆ ಜಾಸ್ತಿ ಕ್ವಾಂಟಿಟಿ ಬೇಕಾದಾಗ ಎಲ್ಲ ಮಾಡ್ತಾ ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ ಅಂತ ನಾವು ನೈಟ್ ಮಾಡಿಬಿಟ್ಟು ಬೆಳಗ್ಗೆ ಒಗ್ಗರಣೆ ಹಾಕ್ಕೊತೀವಿ. ಸೊ ಅಂದರೆ ಎರಡು ಆಪ್ಷನ್ ಇದೆ, ಅವಾಗೇ ಆದರೂ ಮಾಡ್ಕೋಬೋದು, ಮೊದಲೇ ಈ ಥರ ಎಲ್ಲ ಮಾಡಿ ಇಟ್ಕೊತೀವಿ. ನೈಟ್ ಈ ಥರ ಎಲ್ಲ ಮಾಡಿ ರೆಡಿ ಇಟ್ಕೊಂಡಿದ್ದೀವಿ. ಇದ್ರ ಮೇಲೆ ಒಂದು ಪ್ಲೇಟ್ ಆದರೂ ಮುಚ್ಕೋಬೋದು ಅಥವಾ ಪೇಪರ್ ಆದರೂ ಮುಚ್ಕೋಬೋದು. ಒಟ್ಟಿನಲ್ಲಿ ಗಾಳಿ ಹೋಗಬಾರ್ದು, ಅವು ಒಣಗಬಾರ್ದು. ಒಣಗಿದರೆ ಬೇರೆ ಅದು ಗಟ್ಟಿ ಆಗಿಬಿಡುತ್ತೆ. ಬೆಳಗ್ಗೆ ಅನ್ನೋಷ್ಟ್ರಿಗೆ ಈ ಥರ ಎಲ್ಲ ಆಗಿದೆ. ಅರ್ಧಂಬರ್ಧ ಒಂದು ಸ್ವಲ್ಪ ಡ್ರೈ ಆಗಿರುತ್ತೆ, ಬಟ್ ಗಟ್ಟಿ ಒಣಗಿದಷ್ಟು ಫೀಲಿಂಗ್ ಏನು ಇರಲ್ಲ, ನೋ ಪ್ರಾಬ್ಲಮ್. ನೀರು ತುಂಬ ಬಿಸಿ ಮಾಡ್ಕೋಬೇಕು, ಉಗಿ ಒಂಥರ ಬಬಲ್ ಬಬಲ್ ಬರಬೇಕು, ತುಂಬ ನೀರಿರಬೇಕು. ಅದೆಲ್ಲ ಮುಣುಗಿದ ಮೇಲೆ ಕುದಿಯೋಕ್ಕೆ ಇರಕಬೇಕು. ಇದಕ್ಕೆ ಪುಡಿಗಳು ಹುರುಗಡ್ಲೆ ಪುಡಿ ಮಾಡ್ಕೊಂಡಿರೋದು, ಶೇಂಗಾ ಹುರಿದು ಆರಿದ ನಂತರ ಪುಡಿ ಮಾಡ್ಕೊಂಡಿರೋದು, ಹಸೆ ಕೊಬ್ಬರಿನ ಒಣಗಿದ ನಂತರ ಪುಡಿ ಮಾಡಿ ರೆಡಿ ಇಟ್ಕೊಂಡಿರ್ತೀವಿ ನಾವು. ಬೆಳ್ಳುಳ್ಳಿನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ರೆಡಿ ಇಟ್ಕೋಬೇಕು. ನೀರು ಬಿಸಿ ಆಗೋದ್ರೊಳಗೆ ಇನ್ನೊಂದು ಪಾತ್ರೆಯಲ್ಲಿ ಒಗ್ಗರಣೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಎಣ್ಣೆ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಹಾಕ್ಕೊತೀವಿ. ಕಡಲೆಬೇಳೆ ಅದು ಸ್ವಲ್ಪ ಗಟ್ಟಿ ದಪ್ಪ ಅನಿಸುತ್ತಲ್ವ, ಇದಕ್ಕೆ ಶೂಟ್ ಆಗಲ್ಲ ಅಂತ ಯೂಸ್ ಮಾಡಲ್ಲ. ಕರಿಬೇವು ಇದು ಎಲ್ಲ ಸಾಸಿವೆ ಚಟ್ ಚಟ್ ಅಂದ ತಕ್ಷಣ ಕಂದು ಬಣ್ಣ ಬಂದಮೇಲೆ ಉದ್ದಿನಬೇಳೆ, ಬೆಳ್ಳುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಫ್ರೈ ಆಗಿದೆ ಇದು. ಫ್ರೈ ಆದ ನಂತರ ಒಲೆ ಆಫ್ ಮಾಡಿಬಿಡ್ಬೇಕು. ಹಾಗೇ ಇದ್ರಿಗಿನ ಖಾರ ಸೀದೋಗ್ಬಿಡುತ್ತೆ. ಸೊ ಒಲೆ ಆಫ್ ಮಾಡಿದ ಮೇಲೆ ಒಂಚೂರು ಅರಿಶಿನ, ಬೇಕಂದರೆ ಧನಿಯಾ ಪುಡಿ ಆಪ್ಷನ್ನು, ಒಣ ಖಾರದ ಪುಡಿ, ಉಪ್ಪು, ಹೇಳಿದಂಗೆ 3 ಪುಡಿಗಳು, ಕೊಬ್ಬರಿ ಪುಡಿ, ಕಡಲೆ ಪುಡಿ ಮತ್ತು ಶೇಂಗಾ ಪುಡಿ ಎಲ್ಲ ಅಂದಾಜು ಒಂದು 2-2 3-3 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಹೆಚ್ಚು ಕಡಿಮೆ ಹಾಕ್ಕೊಂಡ್ರು ಏನು ಪರವಾಗಿಲ್ಲ, ಟೇಸ್ಟ್ ಚೆನ್ನಾಗೇ ಇರುತ್ತೆ. ಎಲ್ಲ ಒಲೆ ಆಫ್ ಮಾಡಿಬಿಟ್ಟಿದ್ದೀನಿ. ಇವಾಗ ನೀರು ಚೆನ್ನಾಗಿ ಬಾಯ್ಲ್ ಆಗಿದೆ. ಬಟ್ ಇದು ಮಾಡೋ ಪ್ರೋಸೆಸ್ಸು ಅದನ್ನು ಅಬ್ಸರ್ವ್ ಮಾಡಬೇಕು. ನೀರು ಚೆನ್ನಾಗಿ ಈ ಥರ ಗುಳ್ಳೆ ಗುಳ್ಳೆ ಬರ್ತಾ ಇರಬೇಕು, ಆವಾಗ ಮಾತ್ರ ನಾವು ಕಡುಬು ಹಾಕಬೇಕು. ಯಾವಾಗ ಅದು ಗುಳ್ಳೆ ಸ್ಟಾಪ್ ಆಗುತ್ತೆ ಆವಾಗ ಕಡುಬು ಹಾಕಬಾರ್ದು. ಹಂಗೆ ನಾವು ಫೋರ್ಸಲ್ಲಿ ಹಾಕಿಬಿಟ್ರೆ ಒಳಗಡೆ ಹಿಟ್ಟೆಲ್ಲ ಕರಿಗೋಗ್ಬಿಡುತ್ತೆ. ಸೊ ಮುಚ್ಚಿ ಅರ್ಧ ಮುಚ್ಚಿಡಬೇಕು. ಮತ್ತು ಉರಿ ಗುಳ್ಳೆಗಳು ಸ್ಟಾರ್ಟ್ ಆದಂಗೆಲ್ಲ ಈ ಥರ ಆ್ಯಡ್ ಮಾಡ್ತಾ ಹೋಗಬೇಕು. ಯಾವುದೇ ಕಾರಣಕ್ಕೆ ಫುಲ್ ಮುಚ್ಚಬಾರ್ದು, ನೀರೆಲ್ಲ ಉಕ್ಬಿಟ್ಟು ಕೆಳಗಡೆ ಚೆಲ್ಲೋ ಚಾನ್ಸಸ್ ತುಂಬ ಇದೆ.
ನಾನು ಪಾಸ್ ಮಾಡಿಬಿಟ್ಟು ಮಾಡಿಬಿಟ್ಟು ಉರಿ ಬಂದಾಗ ಮಾತ್ರ ಅದನ್ನು ತೋರಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಒಂದೊಂದು ಎರಡೆರಡು ನಿಮಿಷ ಬಿಟ್ಟು ಬಿಟ್ಟು ಹಾಕಬೇಕು. ನಾನು ಯಾವುದೇ ರೀತಿ ಕಲಿಸ್ತಾ ಇಲ್ಲ. ಇದು ಮಾತು ಮಾತಿ ಕಲಿಸ್ತಾ ಇದ್ದರೆ ಅದೆಲ್ಲ ಪುಡಿ ಪುಡಿ ಆಗಿಬಿಡುತ್ತೆ, ಕರಗೋಗೋ ಚಾನ್ಸಸ್ ಇರುತ್ತೆ. ನಾನು ಯಾವುದೇ ಕಾರಣಕ್ಕೂ ಕಲಿಸ್ತಾ ಇಲ್ಲ. ಮೇನ್ ಇದೇ ಪ್ರಾಸೆಸ್ಸು. ಉರಿ ಬಂದಾಗೆ ಗುಳ್ಳೆ ಗುಳ್ಳೆ ಬಂದಾಗ ಮಾತ್ರ ನಾವು ಆ್ಯಡ್ ಮಾಡ್ತಾ ಹೋಗಬೇಕು. ಲಾಸ್ಟ್ಗೆ ಇನ್ನೊಂದು ತಟ್ಟೆ ಇದೆ ಇನ್ನೂ ಕಡುಬು, ಒಂದು ಸರಿ ಕಲಸಿದ್ದೀನಿ ಅಷ್ಟೇ, ಜಾಸ್ತಿ ಕಲಸೋ ಹಾಗಿಲ್ಲ. ನೀರಿನ ಕ್ವಾಂಟಿಟಿ ಜಾಸ್ತಿನೇ ಇರಬೇಕು. ಬರ್ತಾ ಬರ್ತಾ ಆ್ಯಡ್ ಮಾಡ್ತಾ ಹೋದಂಗೆಲ್ಲ ನೀರೆಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ. ಒಂದು ವೇಳೆ ನಿಮ್ಗೆ ಯಾವಾಗಾದರೂ ನೀರು ಕಮ್ಮಿ ಅನ್ನಿಸ್ತು ಅಂದಾಗೆ ತಣ್ಣೀರು ಆ್ಯಡ್ ಮಾಡಬಾರ್ದು. ಬೇರೆ ಒಂದು ಪಾತ್ರೆಯಲ್ಲಿ ನೀರನ್ನು ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡು ಅದು ಕುರಿತಿರೋ ನೀರನ್ನು ಇದನ್ನು ಆ್ಯಡ್ ಮಾಡ್ಕೋಬೋದು. ಅದು ಆಪ್ಷನ್ ಇದೆ, ಆ ಥರನೂ ಮಾಡ್ಕೋಬೋದು. ಇವಾಗ ಎಲ್ಲವೂ ಹಾಕಿದ್ದೀನಿ. ಒಂದು ಸರಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಜಾಸ್ತಿ ಆಗ್ತಾ ಆಗ್ತಾ ಮೇಲೇ ನಿಂತ್ಕೊಂತು ಅದು. ಅದಕ್ಕೆ ಮಿಕ್ಸ್ ಮಾಡೋಕ್ಕೆ ಒಂದು ಸ್ವಲ್ಪ ಕಲಿಸ್ತಾ ಇದ್ದೀನಿ, ಜಾಸ್ತಿ ಕಲಿಸೋ ಹಾಗಿಲ್ಲ. ಇವೆಲ್ಲ ಹಾಕಿದ ಮೇಲೆ ಒಂದು 10 ನಿಮಿಷ ಚೆನ್ನಾಗಿ ಕುದಿಯಲು ಬಿಡಿ. ಇದನ್ನು ಒಂದು ತೂತಿನ ಜರಡಿ ಸಹಾಯದಿಂದ ಇದನ್ನೆಲ್ಲ ಬೇರ್ಪಡಿಸ್ಕೋಬೇಕು, ನೀರು ಮತ್ತು ಕಡುಬುನ. ಅಥವಾ ನೀವು ಸ್ವಲ್ಪ ಕ್ವಾಂಟಿಟಿ ಮಾಡಿದಾಗೆ ಒಂದು ಜಾಲಿ ಸೌಟು ಈ ಥರ ಸಹಾಯದಿಂದನೂ ಬೇರ್ಪಡಿಸ್ಕೋಬೋದು. ಮೇನ್ ಇದನ್ನು ಚೆನ್ನಾಗಿ ತಣ್ಣೀರಲ್ಲಿ ತೊಳಿಬೇಕು. ಈ ಥರ ನೀರನ್ನೆಲ್ಲ ಚೇಂಜ್ ಮಾಡ್ಕೊತಾ ಇದ್ದೀನಿ. ತಣ್ಣೀರು ಜಾಸ್ತಿ ಇರಬೇಕು, ಫುಲ್ಲು ಅದರದ್ದು ಎಲ್ಲ ಬಿಸಿ ಬಿಸಿ ಇರೋದೆಲ್ಲ ಹೋಗಬೇಕು, ಅದ್ರದ್ದು ಗಂಜಿ ಎಲ್ಲ ಹೋಗ್ಬಿಡ್ಬೇಕು, ಬಿಡಿ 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 ಆಗಬೇಕು. ನೂಡಲ್ಸ್ ಯಾವ ಥರ ಮಾಡ್ತೀರಾ ಆ ಥರ. ಒಂದೇ ಸರಿ ನನಗೆ ಆಗಿಲ್ಲ, ಸೊ ಅದಕ್ಕೆ ಇದನ್ನು 2 ಟ್ರಿಪ್ಪಲ್ಲಿ ಈ ಥರ ಮಾಡಿಕೊಂಡು ತೊಳೆದು ಬೇರ್ಪಡಿಸ್ಕೊಂಡಿದ್ದೀನಿ. ನೀರು ತಣ್ಣೀರಲ್ಲಿ ತೊಳೆದಿಲ್ಲ ಅಂದರೆ ಅದು ಎಲ್ಲ ಅಂಟ್ಕೊಂಡ್ಬಿಡುತ್ತೆ, ಬಿಡಿ ಬಿಡಿ ಬರೋದೇ ಇಲ್ಲ. ಆವಾಗ ಟೇಸ್ಟನ್ನು ಬೇರೆ ಆಗಿಬಿಡುತ್ತೆ. ಪಕ್ಕ ಇದು ಮಾತ್ರ ಮಾಡಲೇಬೇಕು. ಇವಾಗ ಆಲ್ರೆಡಿ ಒಗ್ಗರಣೆ ರೆಡಿ ಇದೆ. ಇವಾಗ ಈ ಒಗ್ಗರಣೆ ಮತ್ತು ಕಡುಬನ್ನ ಮಿಕ್ಸ್ ಮಾಡಿಬಿಟ್ಟು ಸಣ್ಣ ಉರಿ ಇಟ್ಕೊಳ್ಳಿ, ಜಾಸ್ತಿ ಜೋರು ಅವಶ್ಯಕತೆ ಇರಲ್ಲ. ಚೆನ್ನಾಗೆ ಕಲಿಸ್ಕೋಬೇಕು. ತುಂಬ ಗಟ್ಟಿಯಾಗಿ ಫೋರ್ಸಲ್ಲಿ ಏನೂ ಕಲಿಸ್ಬಾರ್ದು. ಕೆಳಗ ಮೇಲೆ ಕೆಳಗೆ ಮೇಲೆ ಮಾಡಿಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ, ನಮ್ಮದು ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ನನಗೆ ಒಂದೇ ಸರಿ ಕಲ್ಸೋಕೆ ಆಗ್ತಾಯಿಲ್ಲ. ಸೊ ಒಂದು ದೊಡ್ಡ ಪಾತ್ರೆಯಲ್ಲೂ ಎರಡರಲ್ಲಿ ಮಿಕ್ಸ್ ಮಾಡಿಕೊಂಡು ಬ್ಯಾಲೆನ್ಸ್ ಮಾಡ್ಕೊತಾ ಇದ್ದೀನಿ.
ಇದು ನೋಡೋಕ್ಕೆ ಸ್ವಲ್ಪ ಅನಿಸುತ್ತೆ, ಬಟ್ ಕ್ವಾಂಟಿಟಿ ಇರುತ್ತೆ. ಇವಾಗ ಇದಿಷ್ಟು ಒಂದು ಅಂದಾಜು 8 ಜನಕ್ಕೆ ಆಗುತ್ತೆ. ಅಗಲೆಲ್ಲ ಕಲಸಿ ಮುರಿಯೋ ಬದಲು ಈ ಥರ ಕೆಳಗ ಮೇಲೆ ಕೆಳಗ ಮೇಲೆ ಒಂದು ಬಟ್ಟೆ ಸಹಾಯದಿಂದ ಈ ಥರ ಮಾಡಿದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇವಾಗ ಇದು ರೆಡಿ ಆಗಿದೆ. ಚಾಮಳ್ಳಿ ಅಥವಾ ಮೀಸೆ ಕಡುಬು ರೆಡಿ ಟು ಈಟ್.